ಈ ಸಾಂಗಲ್ಲಿ ನೋಡಿದಾಗ ಕಾಲೇಜಲ್ಲಿ ಮೀಟಿಂಗ್ಸ್ ಇರುತ್ತೆ. ಸೊ ಕಾಲೇಜ್ ಡೇಸಿಗೆ ಕರ್ಕೊಂಡು ಹೋಗ್ತೀರಾ ವ್ಯೂವರ್ಸ್ನ?
I think school ಡೇಸಿಗೆ ಕರ್ಕೊಂಡು ಹೋಗ್ತೀನಿ sir.
ಓ super.
10th, 11th, see degree ಹೋದ್ಮೇಲೆ ಲೈಫೇ ಬೇರೆ sir. I feel 10th, first PU, second PU is the main teenage life.
ಹೌದು ಹೌದು. ನೀವು ಒಂದಷ್ಟು ವಿಷಯಗಳನ್ನ ರೀಕಾಲ್ ಮಾಡೋದಾದರೆ from your past college days.
ಏನು ರೀಕಾಲ್ ಮಾಡೋದು ಸರ್, ನಾನು ಕಾಲೇಜ್ಗೆ ಹೋಗ್ತಿರ್ಲಿಲ್ಲ. If I am not wrong, first PUCಯಲ್ಲಿ 36% ಏನೋ ನಂದು ಅಟೆಂಡೆನ್ಸ್, ಸೆಕೆಂಡ್ PUCಲಿ ಸರ್ 2%.
ಓಕೆ.
ನನಗೆ ಇಂಟ್ರೆಸ್ಟ್ ಇರಲಿಲ್ಲ ಸರ್ ಓದೋಕ್ಕೆ, ಎಜುಕೇಷನ್ ಕಡೆ. ದಯವಿಟ್ಟು ಹಾಗೆಲ್ಲ ಯಾರು ಇದು ಮಾಡೋಕ್ಕೆ ಹೋಗಬೇಡಿ, ಬಟ್ ನನಗೆ ಇರಲಿಲ್ಲ. ನನಗೆ ಸಿಕ್ಕಾಪಟ್ಟೆ ಹುಚ್ಚು ಸಿನಿಮಾ.
ಓಕೆ. ಮಲೈಕ್ ಅವರೇ, ಜೈದೂರಲ್ಲಿ ನಿಮ್ಗೆ ಇಷ್ಟವಾದಂಥ ಒಂದು ಫ್ಯೂ ಕ್ವಾಲಿಟೀಸ್ ಅಂತಂದೆ.
ಪ್ರೊಫೆಷ್ನಲಿ ಹೇಳ್ಬೇಕಂದ್ರೆ he's very dedicated sir. ಆಮೇಲೆ ಅವ್ರಿಗೆ ಸಿನಿಮಾ ಅಂದರೆ ಒಂಥರ ಪ್ರಾಣ, ಸಿಕ್ಕಾಪಟ್ಟೆ ಇಷ್ಟ. ಅಂದರೆ ನಾನು ಸಿನಿಮಾ ಈಗ ಮಾಡ್ಬೇಕಂದ್ರೆ ನಾನು ನನ್ನ ವೈಬ್ಗೆ ಅವ್ರು ತುಂಬ ಚೆನ್ನಾಗಿ ಮ್ಯಾಚ್ ಮಾಡ್ತಾರೆ. ಸಿನಿಮಾ ಅಂದ ತಕ್ಷಣ ಬಂದಾಗ ತುಂಬ ಪ್ರೊಫೆಷ್ನಲಿಸಮ್ ಇದೆ. ಆಮೇಲೆ ನಾವು ಲಾಸ್ಟ್ ಕ್ಲೈಮ್ಯಾಕ್ಸ್ ಶೂಟ್ ಮಾಡುವಾಗ ಅವ್ರಿಗೆ ಕಾಲ್ ಗೇಟ್ ಆಗೋಯ್ತು, ಟ್ವಿಸ್ಟ್ ಆಗೋಯ್ತು ಆಲ್ಮೋಸ್ಟು. ನಾವು ಶೂಟ್ ಮಾಡಲೇಬೇಕಿತ್ತು, ಯಾಕಂದರೆ ಅರ್ಧ ದಿನ ಆಗೋಗಿದೆ, ಇನ್ನು ಅರ್ಧ ದಿನ ಫುಲ್ ಬಾಕಿ ಇದೆ. ಸೊ he didn't leave. ಅವತ್ತು ಅವ್ರು ಶೂಟ್ ಮಾಡಿದ್ರು ತುಂಬ.
ಓಕೆ.
ಇವಾಗ ನಿಮ್ಗೆ ಗೊತ್ತಲ್ಲ, ಒಂದು ನರ್ವ್ ಮೇಲೆ ಇನ್ನೊಂದು ನರ್ವ್ ಬಿದ್ದರೆ ಸಿಕ್ಕಾಪಟ್ಟೆ ಪೇನ್ ಆಗುತ್ತೆ ನಮ್ಗೆ, ಏನು ನಡೆಯೋಕ್ಕೂ ಆಗಲ್ಲ, ಕಾಲು ಕೆಳಗಿಡೋಕ್ಕೂ ಆಗಲ್ಲ.
ಹೌದೌದು,
ಬಟ್ ಅವ್ರು ಶೂಟ್ ಮಾಡಿದ್ರು. ಆಮೇಲೆ ರನ್ನಿಂಗೇ ಜಾಸ್ತಿ ಇತ್ತು. So he's very dedicated. ನಾನು ನಿಮಗೆ ಹೇಳಿದೆ ಆವಾಗಲೇ, ಫಸ್ಟ್ ಟೈಮ್ ನನಗೆ ಅನಿಲ್ ಸರ್ ಫೋನ್ ಮಾಡಿದಾಗ ತುಂಬ ಹೆಸಿಟೆಂಟ್ ಆಗಿದ್ದೆ. ಯಾಕಂದರೆ ಕಲ್ಟ್ ಪೋಸ್ಟರ್ ನೋಡಿದಾಗ ಇದೇನು ಈ ಥರ ಅಂದರೆ ಒಂದು ಹುಡುಗಿ ಕಾಲ್ ಇದೆಯಲ್ಲ ಈ ಥರ ಇದೆ, ಇಂಥ ಮೂವಿಗೆ ನಾನು ಸೆಟ್ ಆಗೋಕ್ಕಾಗುತ್ತಾ? ಯಾಕಂದರೆ ನಾನು ತುಂಬ ಮುದ್ದಾಗಿ ನೋಡಿರೋ ಜನ ಹೆಂಗಾಗುತ್ತೆ, ನಂಗೆ ಕತೆನೂ ಗೊತ್ತಿಲ್ಲ ನನ್ನ ಅನಲೈಸ್ ಪ್ರಕಾರ. ಆಮೇಲೆ ಇನ್ನೊಂದು ಪಾಯಿಂಟ್ ಏನಿತ್ತಂದರೆ, ಮಿನಿಸ್ಟರ್ ಮಗ, ನಾನು ಸ್ವಲ್ಪ ಪೊಲಿಟಿಕಲಿಂದಾನೇ ದೂರ, ನನಗೆ ನನ್ನ ಪ್ರಪಂಚನೇ ಅದು ನನಗೆ ಇವಾಗ ಗೊತ್ತಲ್ವಾ, ಅವಾಗ ಗೊತ್ತಿರಲಿಲ್ಲ.
ಅವರೂ ದೂರನೇ ಪೊಲಿಟಿಕಲ್ಲಿಂದ.
ಸೊ ಬಟ್ ಇವಾಗ ಅವ್ರನ್ನ ಆಸ್ ಅ ಪರ್ಸನ್ ನೋಡಿದ್ರೆ he's very caring and very down to earth, very ಯಾರಾದರೂ ಬರಲಿ ಅವ್ರನ್ನ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. So that is one I think.
ನಿಮ್ಮ ಕೋಸ್ಟಾರ್ ಮತ್ತೊಬ್ಬರು rachita ram ಅವರು ನಮ್ಮ ಸ್ಯಾಂಡಲ್ವುಡ್ನ ಲೇಡೀಸ್ ಸೂಪರ್ ಸ್ಟಾರ್ ಅಂತೀವಿ. ಸೊ ಇತ್ತೀಚೆಗೆ ಕೂಲಿ ಸಿನಿಮಾದಲ್ಲಿ ಒಂದೊಳ್ಳೆ ಪಿವಟಲ್ ರೋಲ್ ಮಾಡಿದ್ರು. ಸೊ ಅವ್ರ ಬಗ್ಗೆ ಹೇಳೋದು.
ನಂಗೆ ಅವಾಗ ಖುಷಿ ಆಯಿತು. ಅಂದರೆ ಆ್ಯಕ್ಚುಲಿ ಅವ್ರದ್ದು ನೆಗೆಟಿವ್ ರೋಲು, ಒಂದು ಸ್ವಲ್ಪ ವಿಲನಿಶ್ ರೋಲು.
ಹೌದು,
ವಿಲನಿಶ್ ರೋಲ್ ಬೇಗ ಅಟ್ರಾಕ್ಟ್ ಆಗುತ್ತೆ, Villainish ರೋಲೇ ಬೇಗ ಅಟ್ರಾಕ್ಟ್ ಆಗುತ್ತೆ ಜನಕ್ಕೆ.
ಸ್ವಲ್ಪ ಅಲ್ಲ, ಅವರೇ villain actually, she is the villain.
ಸೊ ಅದು ಒಂದು ಖುಷಿ. ಆಮೇಲೆ ಫಸ್ಟ್ ಆಫ್ ಆಲ್ ನಂಗೆ ಸರ್ ಹೇಳಿದ್ದು, ತುಂಬ ಜನ ಅವರು ಹೀರೋಯಿನ್ಸ್ನ ಆಡಿಷನ್ ಮಾಡುವಾಗ ಅಂದರೆ ಒಂದು ಸೂಪರ್ ಸ್ಟಾರ್ ಇದ್ದಾರೆ, ನಮ್ಮನ್ನು ಹೇಗೆ ಇನ್ನೊಂದು ಹೀರೋಯಿನ್ನ ಹೇಗೆ ಟ್ರೀಟ್ ಮಾಡ್ತಾರೋ, ಬೇಡ ಬೇಡ ಅಂತಲೇ ಸ್ವಲ್ಪ ಜನ ಹೀರೋಯಿನ್ಸು ಬೇಡ ಅಂತ ಅಂದ್ಕೊಂಡು ಹೋಗಿದ್ದಿದೆ. ಬಟ್ ನಾನು I took it in a different way. ಅವರು ಇದ್ದಾರೆ, I think ಇವಾಗ ಅವರಿದ್ದಾರೆ ಅಂದರೆ ನಾನು ಅವ್ರ ಲೆವೆಲಿಗೆ ಇವಾಗ ಆ್ಯಕ್ಟಿಂಗ್ ಮಾಡಬೇಕು. ಅವ್ರ ಲೆವೆಲಿಗೆ ರೀಚ್ ಆಗೋದು ಬೇರೆ ವಿಷಯ, ಆ್ಯಕ್ಟಿಂಗ್ ವಿಷಯದಲ್ಲಿ ನಾನು ಆ ಲೆವೆಲ್ ರೀಚ್ ಆಗಬೇಕು. ಬಟ್ ನಂದು ಅವ್ರದ್ದು ಒಂದೇ ದಿನ ಶೂಟಿಂಗ್ ಇದ್ದು, ಜಾಸ್ತಿ ಹೆಚ್ಚು ದಿನ ಇರಲಿಲ್ಲ. But I am very happy that she is also, I am also part of the movie where she is also acting.
Zaid ಅವರೇ, ಸೇಮ್ ಕ್ವಶನ್ ಕೇಳೋದಾದ್ರೆ, rachita ram ಅವ್ರ ಬಗ್ಗೆ ಹೇಳೋದಾದ್ರೆ, ಈಗಂತೂ ಅವರು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬಿಟ್ರು ಫ್ರಮ್ ಕೂಲಿ ಸಿನಿಮಾದಿಂದ.
ನನಗೆ ನಮ್ಮ ಡಿಂಪಲ್ ಕ್ವೀನ್ನ ನನಗೆ ಆ ಥರ ನೋಡೋಕೆ ನನಗೆ ಇಷ್ಟ ಇಲ್ಲ. ಮುದ್ದಾಗಿ ಬ್ಯೂಟಿಫುಲ್ಲಾಗಿ ನನಗೆ ಆ ಥರ ನೋಡೋಕೆ ನಂಗೆ ಸ್ವಲ್ಪ, ನನಗೆ ನನ್ನ ಪಾಯಿಂಟ್ ಆಫ್ ವ್ಯೂ ಹೇಳ್ತಾರೆ ಅದು.
Okay.
So she is very professional sir. What can I say about her? She is a big superstar in our Kannada industry. So I think being working with her ತುಂಬ ನಾನು ಕಲ್ತ್ಕೊಂಡೆ.
ನಿಮ್ಮಲ್ಲಿ ಸಿನಿಮಾಗೆ ಏನು ಪ್ಲಸ್ ಕ್ವಾಲಿಟೀಸು ಅಂತ, ಅಂದರೆ ನಿಮ್ಮ ಫೇವ್ರೇಟ್ ಯಾವುದು ಅಂತ, ಲೈಕ್ ಡ್ಯಾನ್ಸಾ, ಫೈಟಾ, ರೊಮ್ಯಾನ್ಸಾ?
I think romance ಅಂತ ಹೇಳ್ಬೋದು sir. I like to do that, yeah.
Dance ಎಲ್ಲ ಪ್ರಾಕ್ಟೀಸ್ ಮಾಡ್ತಿರ್ತೀರಾ ಫ್ರೀ ಟೈಮಲ್ಲಿ?
ಸ್ವಲ್ಪ ಕಷ್ಟ ಸರ್. ಈಗ ನೆಕ್ಸ್ಟ್ ಬಿಡ್ತೀನಿ ನೋಡಿ, ಏನೋ ಕಷ್ಟಪಟ್ಟು ಮಾಡಿದ್ದೀನಿ, ಗೊತ್ತಿಲ್ಲ ನಿಮ್ಗಳು ಹೆಂಗೆ ಇಷ್ಟ ಆಗುತ್ತೆ ಅಂತ ಹೇಳಿ.
ನೀವು ಅನಿಲ್ ಅವ್ರ ಜೊತೆ ಇದ್ದೀರಾ ಅಂತಂದಮೇಲೆ ಚೆನ್ನಾಗಿ ಹಿಂಡ್ತಾರೆ ಅವರು, ಕಬ್ಬನ್ನ ಹಿಂಡ್ತಾರಲ್ಲ ಹಂಗೆ ಹಿಂಡ್ತಾರೆ, ನನಗೆ ಗೊತ್ತದು.
<laughs>
ಅಪ್ಪ, ನನ್ನಂತೂ ಹಂಗೆ ಯಾವತ್ತೂ ಮಾಡಿಲ್ಲ ಅಪ್ಪ. ಅವ್ರು ತುಂಬ ಚೆನ್ನಾಗಿ ನನ್ನ, I think ಅವ್ರು ಎಕ್ಸ್ಪ್ಲೇನ್ ಮಾಡುವಾಗ ನನ್ನ ರೋಲ್ನ ಕಷ್ಟ ಆಗುತ್ತೆ, ನಾನು ಹೋಮ್ವರ್ಕ್ ಎಲ್ಲ ಮಾಡ್ಬೇಕು, ಬಟ್ ಮಾಡುವಾಗ ನಾನು ಸಲೀಸಾಗಿ ಮಾಡಿದೆ, ಅವ್ರಿಗೂ ಆರಾಮಾಗಿ ಖುಷಿ ಆಯ್ತು.